ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಇಪ್ಪತ್ತೊಂದನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ಈ ಸ್ಟ್ರಕ್ಚರ್ಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲ್ತ್ವಿ ಅಲ್ವಾ? ಈ ವಿಡಿಯೋದಲ್ಲಿ ಈ ಸ್ಟ್ರಕ್ಚರ್ಗಳನ್ನು ಬಳಸಿಕೊಂಡು ಇನ್ನಷ್ಟು ವಿಧ ವಿಧವಾದ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಮೊದಲು ನಾನು ಅಡುಗೆ ಮನೆಯಲ್ಲಿ ಭೋಜನವನ್ನು ಸಿದ್ಧಪಡಿಸುತ್ತಿದ್ದೇನೆ. ಈಗ ಈ ವಾಕ್ಯವನ್ನು ಇಂಗ್ಲಿಷಿಗೆ ಅನುವಾದ ಮಾಡಲಿಕ್ಕೆ ಇದನ್ನು ಚಿಕ್ಕ ಚಿಕ್ಕದಾಗಿ ತುಂಡು ಮಾಡಿ ಆ ತುಂಡುಗಳನ್ನು ಅನುವಾದಿಸಿ ಆಮೇಲೆ ಸೇರಿಸಿದರೆ ನಮಗೆ ಸುಲಭ ಆಗ್ತದೆ. ಹೇಗೆ ತೋರಿಸ್ತೇನೆ. ಮೊದಲು ನಾನು ಸಿದ್ಧಪಡಿಸುತ್ತಿದ್ದೇನೆ ಅನ್ನುವುದನ್ನು ಅನುವಾದ ಮಾಡಬೇಕು. ವಾಕ್ಯದ ಮೊದಲ ಪದ ಹಾಗೂ ವಾಕ್ಯದ ಕೊನೆಯ ಪದ ನಾನು ಸಿದ್ಧಪಡಿಸುತ್ತಿದ್ದೇನೆ. ವಾಕ್ಯದ ಮೊದಲ ಪದ, ವಾಕ್ಯದ ಕೊನೆಯ ಪದ ಎರಡನ್ನು ತಗೊಂಡ್ರೆ ನಮಗೆ ಒಂದು ಅರ್ಥಪೂರ್ಣವಾದಂತಹ ವಾಕ್ಯ ಸಿಗ್ತದೆ, ನಾನು ಸಿದ್ಧಪಡಿಸುತ್ತಿದ್ದೇನೆ ಅಂತ. ಇದನ್ನು ಅನುವಾದ ಮಾಡಿದಾಗ I am preparing ಅಂತ ಆಗ್ತದೆ. ಐ ಅಂದರೆ ನಾನು, ಆಮ್ ಅಂದರೆ ಇದ್ದೇನೆ, ಪ್ರಿಪೇರ್ ಅಂದರೆ ಸಿದ್ಧಪಡಿಸು, I N G ಅಂದರೆ ತಾ, ಪ್ರಿಪೇರಿಂಗ್ ಅಂದರೆ ಸಿದ್ಧಪಡಿಸುತ್ತಾ, ಸರಿನಾ? ನೆಕ್ಸ್ಟ್, ಭೋಜನವನ್ನು ಡಿನ್ನರ್. ಡಿನ್ನರ್ ಡಿನ್ನರ್ ಅಂದರೆ ರಾತ್ರಿಯ ಭೋಜನ. ರಾತ್ರಿಯ ಭೋಜನಕ್ಕೆ ಡಿನ್ನರ್ ಅಂತ ಹೇಳ್ತೇವೆ, ಆದರೆ ನಿಜವಾಗಿಯೂ ಡಿನ್ನರ್ನ ಅರ್ಥ ಬೇರೆ ಇದೆ. ಬಟ್ ಅದಕ್ಕೆಲ್ಲ ತಲೆಬಿಸಿ ಮಾಡ್ಕೊಳ್ಳೋದು ಬೇಡ. ಇಲ್ಲಿ ಭೋಜನ ಅಂದರೆ ರಾತ್ರಿಯ ಭೋಜನ ಅಂತ ತಿಳ್ಕೊಂಡು ಡಿನ್ನರ್ ಅಂತ ಹಾಕಿದ್ದೇನೆ. ಮಧ್ಯಾಹ್ನದ ಭೋಜನ ಆಗಿದ್ರೆ ಲಂಚ್ ಅಂತ ಹಾಕ್ಬೇಕಷ್ಟೇ, ಆಯ್ತಾ? ನೆಕ್ಸ್ಟ್, ಅಡುಗೆ ಮನೆಯಲ್ಲಿ, ಇನ್ the kitchen. ಅಡುಗೆ ಮನೆಗೆ ಕಿಚನ್ ಅಂತ ಹೇಳ್ತೇವೆ. ಎಲ್ಲಿ ಅಂತ ಹೇಳಲಿಕ್ಕೆ ಇನ್ ಬಳಸುತ್ತೇವೆ. ಅಡುಗೆ ಮನೆ ಯಾವುದು ಅಂತ ಗೊತ್ತಿದೆ, ಹಾಗಾಗಿ ದ ಬಳಸಿದ್ದೇವೆ. ಇನ್ the kitchen ಅಂದರೆ ಅಡುಗೆ ಮನೆಯಲ್ಲಿ, ಸರಿನಾ? ಈಗ ಇವುಗಳನ್ನು ಒಟ್ಟು ಮಾಡಿದರೆ ಆಯಿತು. ಈ ರೀತಿ I am preparing dinner in the kitchen.
I am preparing dinner in the kitchen. ಇದು ಈ ವಾಕ್ಯದ ಅನುವಾದ, ಸರಿನಾ? ನೆಕ್ಸ್ಟ್, ನಾನು ನನ್ನ ಕೋಣೆಯಲ್ಲಿ ಪುಸ್ತಕ ಓದುತ್ತಿದ್ದೇನೆ. ವಾಕ್ಯದ ಮೊದಲ ಪದ ಹಾಗೂ ಕೊನೆಯ ಪದವನ್ನು ತಗೊಂಡು ಅನುವಾದ ಮಾಡೋಣ. ನಾನು ಓದುತ್ತಿದ್ದೇನೆ, I am reading. Next, ಪುಸ್ತಕ, ಅ ಬುಕ್, ಒಂದು ಪುಸ್ತಕ ಅಂತ ಅರ್ಥ, ಆಯ್ತಾ? ನನ್ನ ಕೋಣೆಯಲ್ಲಿ, ಇನ್ my room. ಮೈ ಅಂದರೆ ನನ್ನ, ರೂಮ್ ಅಂದರೆ ಕೋಣೆ, ಎಲ್ಲಿ ಅಂತ ಹೇಳಲಿಕ್ಕೆ ಇನ್ ಬಳಸುತ್ತೇವೆ, ಸರಿನಾ? ಈಗ ಇವುಗಳನ್ನು ಒಟ್ಟು ಮಾಡಿದರೆ ನಮಗೆ I am reading a book in my room ಅಂತ ಸಿಗ್ತದೆ. ಇದು ಈ ವಾಕ್ಯದ ಅನುವಾದ, ಆಯ್ತಾ? I am reading a book in my room. Next, ನಾನು ಉದ್ಯಾನವನದಾದ್ಯಂತ ನಡೆಯುತ್ತಿದ್ದೇನೆ. ಈಗ ವಾಕ್ಯದ ಮೊದಲ ಪದ ಹಾಗೂ ಕೊನೆಯ ಪದ ಇದನ್ನು ಅನುವಾದ ಮಾಡೋಣ. ನಾನು ನಡೆಯುತ್ತಿದ್ದೇನೆ ಅಂತ, I am walking, ಸರಿನಾ? ನೆಕ್ಸ್ಟ್, ಉದ್ಯಾನವನದಾದ್ಯಂತ. ಉದ್ಯಾನವನಕ್ಕೆ ಪಾರ್ಕ್ ಅಂತ ಹೇಳ್ತೇವೆ. ಯಾವ ಪಾರ್ಕ್ ಅಂತ ಗೊತ್ತಿದೆ, ಹಾಗಾಗಿ the park ಬಳಸಿದ್ದೇವೆ. ದಾದ್ಯಂತ ಅಂತ ಹೇಳಲಿಕ್ಕೆ ಅಕ್ರಾಸ್ ಅನ್ನು ಬಳಸುತ್ತೇವೆ, ಸರಿನಾ? ಈಗ ಇವುಗಳನ್ನು ಒಟ್ಟು ಮಾಡಿದರೆ I am walking across the park ಅಂತ ಆಗ್ತದೆ. ಇದು ಈ ವಾಕ್ಯದ ಅನುವಾದ, ಸರಿನಾ? ನೆಕ್ಸ್ಟ್, ನಾನು ಕಿಟಕಿಯ ಬಳಿ ಕೆಲಸ ಮಾಡುತ್ತಿದ್ದೇನೆ. ವಾಕ್ಯದ ಮೊದಲ ಪದ ಹಾಗೂ ಕೊನೆಯ ಪದವನ್ನು ಅನುವಾದ ಮಾಡೋಣ. ನಾನು ಕೆಲಸ ಮಾಡುತ್ತಿದ್ದೇನೆ, I am working. ಇಲ್ಲಿ ವಾಕ್ಯದ ಮೊದಲ ಪದ ನಾನು, ಕೊನೆಯ ಪದ ಮಾಡುತ್ತಿದ್ದೇನೆ. ಆದರೆ ನಾನು ಮಾಡುತ್ತಿದ್ದೇನೆ ಅಲ್ಲ, ಕ್ರಿಯಾಪದ ಕೆಲಸ ಮಾಡು ಅಂತ. ಕೊನೆಯ ಪದ ಅಂದ ತಕ್ಷಣ ಬರೀ ಕೊನೆಯ ಪದವನ್ನು ತಗೊಳ್ಬಾರ್ದು, ಕೊನೆಯ ಪದಕ್ಕೆ ಸಂಬಂಧಿಸಿದಂತಹ ಪದವನ್ನು ಕೂಡ ತಗೊಳ್ಬೇಕು. ಇಲ್ಲಿ ನಾನು ಮಾಡುತ್ತಿದ್ದೇನೆ ಅಲ್ಲ, ನಾನು ಕೆಲಸ ಮಾಡುತ್ತಿದ್ದೇನೆ.
ಹಾಗಾಗಿ ನಾನು ಕೆಲಸ ಮಾಡುತ್ತಿದ್ದೇನೆ ಅನ್ನುವುದನ್ನು ಅನುವಾದ ಮಾಡಬೇಕು. I am working ಅಂತ. ವರ್ಕ್ ಅಂದರೆ ಕೆಲಸ ಮಾಡು. ನೆಕ್ಸ್ಟ್, ಕಿಟಕಿಯ ಬಳಿ, ಬೈ the window. ಕಿಟಕಿ ಅಂದರೆ ವಿಂಡೋ, ಬಳಿ ಅಂದರೆ ಬೈ. ನಿಯರ್ the window ಅಂತ ಕೂಡ ಹೇಳಬಹುದು, ಆದರೆ ಸಾಮಾನ್ಯವಾಗಿ ಬೈ the window ಅಂದರೆ ಪಕ್ಕದಲ್ಲಿ ಅನ್ನುವ ಅರ್ಥದಲ್ಲಿ ಬಳಸ್ತೇವೆ. ಆಯ್ತಾ? ಯಾವ ಕಿಟಕಿ ಅಂತ ಗೊತ್ತಿದೆ, ಹಾಗಾಗಿ the window ಬಳಸಿದ್ದೇವೆ. ಸರಿನಾ? ಈಗ ಇವೆರಡನ್ನು ಒಟ್ಟು ಹಾಕಿದರೆ I am working by the window ಅಂತ ಆಗ್ತದೆ. ಸರಿನಾ? ನೆಕ್ಸ್ಟ್, ನಾನು ಪಾರ್ಟಿಯಲ್ಲಿ ನನ್ನ ಸ್ನೇಹಿತರೊಂದಿಗೆ ನೃತ್ಯ ಮಾಡುತ್ತಿದ್ದೇನೆ. ನಾನು ಮಾಡುತ್ತಿದ್ದೇನೆ ಅನ್ನುವುದನ್ನು ಅನುವಾದ ಮಾಡಬೇಕು. ಆದರೆ ನಾನು ಮಾಡುತ್ತಿದ್ದೇನೆ ಅಲ್ಲ, ನಾನು ನೃತ್ಯ ಮಾಡುತ್ತಿದ್ದೇನೆ, ಇದನ್ನು ತಗೊಳ್ಬೇಕು. ಆಯ್ತಾ? ನಾನು ನೃತ್ಯ ಮಾಡುತ್ತಿದ್ದೇನೆ, ಇದನ್ನು ಇಂಗ್ಲಿಷಿಗೆ ಅನುವಾದ ಮಾಡಿದಾಗ I am dancing ಅಂತ ಆಗ್ತದೆ. I am dancing. ಪಾರ್ಟಿಯಲ್ಲಿ, at the party. Party ಒಂದು ಗುಂಪಿನ ಚಟುವಟಿಕೆ, ಅದರ ಜೊತೆ ಎಲ್ಲಿ ಅಂತ ಹೇಳಲಿಕ್ಕೆ ಆಟ್ ಬಳಸುತ್ತೇವೆ ಅನ್ನೋದು ನಿಮಗೆ ಗೊತ್ತಿದೆ ಅಲ್ವಾ? ಯಾವ ಪಾರ್ಟಿ ಅಂತ ಗೊತ್ತಿದೆ, ಹಾಗಾಗಿ ಆಟ್ the party ಅಂತ ಬಳಸಿದ್ದೇವೆ. ನೆಕ್ಸ್ಟ್, ನನ್ನ ಸ್ನೇಹಿತರೊಂದಿಗೆ, ವಿತ್ my friends. ನನ್ನ ಅಂದರೆ ಮೈ, ಸ್ನೇಹಿತರು ಅಂದರೆ ಫ್ರೆಂಡ್ಸ್, ಒಂದಿಗೆ ಅಂದರೆ ವಿತ್, ನನ್ನ ಸ್ನೇಹಿತರೊಂದಿಗೆ. ಈಗ ಎಲ್ಲ ತುಂಡುಗಳನ್ನು ಒಟ್ಟು ಮಾಡೋಣ ಈ ರೀತಿ. I am dancing with my friends at the party. ಇದು ಈ ವಾಕ್ಯದ ಅನುವಾದ. ಸರಿನಾ? ನೆಕ್ಸ್ಟ್, ನಾನು ಮುಂದಿನ ಬಸ್ಸಿಗಾಗಿ ಬಸ್ ನಿಲ್ದಾಣದಲ್ಲಿ ಕಾಯುತ್ತಿದ್ದೇನೆ. ನಾನು ಕಾಯುತ್ತಿದ್ದೇನೆ ಅನ್ನುವುದನ್ನು ಅನುವಾದ ಮಾಡೋಣ. ನಾನು ಕಾಯುತ್ತಿದ್ದೇನೆ, I am waiting. Next, bus ನಿಲ್ದಾಣದಲ್ಲಿ, at the bus stop. Bus ನಿಲ್ದಾಣ ಅಂದರೆ ಬಸ್ ಸ್ಟಾಪ್. ಆಟ್ ಬಳಸಿದ್ದೇವೆ ದಲ್ಲಿ ಅಂತ ಹೇಳಲಿಕ್ಕೆ, ಅಂದರೆ ಆ ಜಾಗದಲ್ಲಿ ಅಂತ. ಯಾವ ಬಸ್ ನಿಲ್ದಾಣ ಅಂತ ಗೊತ್ತಿದೆ, ಹಾಗಾಗಿ ದ ಬಳಸಿದ್ದೇವೆ. ಸರಿನಾ?
ಮುಂದಿನ ಬಸ್ಸಿಗಾಗಿ, for the next bus. Next ಅಂದರೆ ಮುಂದಿನ, ಬಸ್ ಅಂದರೆ ಬಸ್ಸು, ಫಾರ್ ಅಂದರೆ ಗಾಗಿ. ನೆಕ್ಸ್ಟ್ ಜೊತೆ ಸಾಮಾನ್ಯವಾಗಿ ದ ಬರ್ತದೆ, ಎ ಬರುವುದಿಲ್ಲ. ಫಾರ್ ಎ ನೆಕ್ಸ್ಟ್ ಬಸ್ ಅಂತ ಹೇಳುವುದಿಲ್ಲ. ನೆಕ್ಸ್ಟ್ ಬಸ್ ಅಂದರೆ ಮುಂದಿನ ಬಸ್ ಅಂತ. ಮುಂದಿನ ಬಸ್ ಬಗ್ಗೆ ಗೊತ್ತಿರ್ತದೆ, ಹಾಗಾಗಿ ದ ಅನ್ನು ಬಳಸುತ್ತೇವೆ. ಆಯ್ತಾ? ಈಗ ಇವುಗಳನ್ನು ಒಟ್ಟು ಮಾಡಿದರೆ I am waiting for the next bus at the bus stop ಅಂತ ಆಗ್ತದೆ. ಸರಿನಾ? ನೆಕ್ಸ್ಟ್, ನಾನು ಟೆರೆಸ್ ಮೇಲೆ ವ್ಯಾಯಾಮ ಮಾಡುತ್ತಿದ್ದೇನೆ. ಇಲ್ಲಿ ನಾನು ವ್ಯಾಯಾಮ ಮಾಡುತ್ತಿದ್ದೇನೆ ಅನ್ನುವುದನ್ನು ಅನುವಾದ ಮಾಡಬೇಕು. I am exercising ಅಂತ. ಎಕ್ಸಸೈಸ್ ಅಂದರೆ ವ್ಯಾಯಾಮ ಮಾಡು ಅಂತ. ಸರಿನಾ? ನೆಕ್ಸ್ಟ್, ಟೆರೆಸ್ ಮೇಲೆ, ಆನ್ the terrace. Terrace ಅಂದರೆ ಟೆರೆಸ್, ಮೇಲೆ ಅಂದರೆ ಆನ್. ಯಾವ ಟೆರೆಸ್ ಅಂತ ಗೊತ್ತಿದೆ, ಹಾಗಾಗಿ ದ ಬಳಸಿದ್ದೇವೆ. ಈಗ ಇವುಗಳನ್ನು ಒಟ್ಟು ಮಾಡಿದರೆ I am exercising on the terrace ಅಂತ ಸಿಗ್ತದೆ. ಇದು ಈ ವಾಕ್ಯದ ಅನುವಾದ. ಸರಿನಾ? ನೆಕ್ಸ್ಟ್, ನಾನು ಗ್ರಂಥಾಲಯದಲ್ಲಿ ಓದುತ್ತಿದ್ದೇನೆ. ಮೊದಲ ಪದ, ಕೊನೆಯ ಪದ, ಇದನ್ನು ಅನುವಾದ ಮಾಡೋಣ. ನಾನು ಓದುತ್ತಿದ್ದೇನೆ, I am studying. ಯಾವತ್ತೂ ಕೂಡ ಇದೇ ರೀತಿ ಮಾಡಬೇಕು, ಆಯ್ತಾ? ಮೊದಲ ಪದ ಹಾಗೂ ಕೊನೆಯ ಪದವನ್ನು ತಗೊಂಡು ಮೊದಲು ಅನುವಾದ ಮಾಡಿ ಮತ್ತೆ ಉಳಿದ ಪದಗಳನ್ನು ಅನುವಾದ ಮಾಡುವಂಥದ್ದು. ನಾನು ಓದುತ್ತಿದ್ದೇನೆ, I am studying. ಇಲ್ಲಿ ಓದು ಅನ್ನುವುದಕ್ಕೆ ರೀಡ್ ಅನ್ನುವಂತಹ ಪದ ಇದೆ. I am reading ಅಂತ ಹೇಳ್ಬೋದು. ಆದರೆ ಇಲ್ಲಿ ಓದು ಅಂತ ಹೇಳಲಿಕ್ಕೆ ಸಾಮಾನ್ಯವಾಗಿ ನಾವು ಸ್ಟಡಿ ಅಂತ ಬಳಸ್ತೇವೆ. ಸ್ಟಡಿ ಅಂದರೆ ಅಧ್ಯಯನ ಮಾಡು ಅಂತ. ಸರಿನಾ? ನೀವು ರೀಡಿಂಗ್ ಆದರೂ ಬಳಸಿ, ಸ್ಟಡಿಯಿಂಗ್ ಆದರೂ ಬಳಸಿ, ಯಾವುದು ಸೂಕ್ತ ಅನಿಸ್ತದೋ ಅದನ್ನು ಬಳಸಿ, ಆಯ್ತಾ? ನೆಕ್ಸ್ಟ್, ಗ್ರಂಥಾಲಯದಲ್ಲಿ, ಆಟ್ the library. Library ಅಂದರೆ ಗ್ರಂಥಾಲಯ, ಆಟ್ ಅಂದರೆ ದಲ್ಲಿ, ಅಂದರೆ ಲೈಬ್ರರಿ ಅನ್ನುವಂತಹ ಜಾಗದಲ್ಲಿ ಅಂತ ಅರ್ಥ. ಎಲ್ಲಿ ಬೇಕಾದರೂ ಆಗಿರಬಹುದು. ಇನ್ ಬಳಸಬೇಕಾ? ಬಳಸಿ, ಏನು ತೊಂದರೆ ಇಲ್ಲ. ನೀವು ಆಟ್ ಬಳಸಬೇಕಾ, ಇನ್ ಬಳಸಬೇಕಾ, ಇದೇ ಗೊಂದಲದಲ್ಲಿ ವಾಕ್ಯಗಳನ್ನು ರಚಿಸುವುದನ್ನು ನಿಲ್ಲಿಸಿಬಿಟ್ರೆ ನಿಮಗೆ ಇಂಗ್ಲಿಷ್ ಕಲೀಲಿಕ್ಕೆ ಆಗುವುದಿಲ್ಲ.
ಸರಿನಾ? ಒಂದು ಜಾಗದಲ್ಲಿ ಅಂತ ಹೇಳಲಿಕ್ಕೆ ನಾವು ಆಟ್ ಅನ್ನು ಬಳಸ್ತೇವಷ್ಟೆ. ಇನ್ನು ಬಳಸಿದರೆ ಏನು ದೊಡ್ಡ ತಪ್ಪೇನಾಗುವುದಿಲ್ಲ. ಸರಿನಾ? ಈಗ ಇವುಗಳನ್ನು ಒಟ್ಟು ಮಾಡಿದರೆ I am studying at the library ಅಂತ ಆಗ್ತದೆ. ಸರಿನಾ? ಸೊ ಈ ರೀತಿ ನಾವು ವಾಕ್ಯಗಳನ್ನು ಅನುವಾದ ಮಾಡ್ತೇವೆ. ಆಯ್ತಾ? ಈಗ ವರ್ಬಿನ I N G ರೂಪ ಉಂಟಲ್ಲ, ಅಂದರೆ ವಿ ಒನ್ ರೂಪಕ್ಕೆ I N G ಸೇರಿಸ್ತಿರಲ್ವ, ಸೇರಿಸಿದಾಗ ಕನ್ನಡದಲ್ಲಿ ತಾ ಅನ್ನುವಂಥದ್ದು ಸೇರ್ಕೊಳ್ತದೆ. ಸರಿ ಅಲ್ವಾ? ಅದು ಬಿಟ್ಟು ಕೊಂಡು ಅನ್ನುವ ಅರ್ಥದಲ್ಲಿ ಕೂಡ ನಾವು ಇದನ್ನು ಬಳಸಬಹುದು. ಉದಾಹರಣೆಗೆ I am standing ಅಂದರೆ ನಾನು ನಿಂತುಕೊಂಡಿದ್ದೇನೆ ಅಂತ. ನಾನು ಅಂದರೆ ಐ, ಇದ್ದೇನೆ ಅಂದರೆ ಆಮ್, ನಿಂತುಕೊಂಡು ಅಂದರೆ ಸ್ಟ್ಯಾಂಡಿಂಗ್, ನಿಂತುಕೋ ಅಂದರೆ ಸ್ಟ್ಯಾಂಡ್, I N G ಅಂದರೆ ಕೊಂಡು. ಆಯ್ತಾ? ನಿಂತುಕೊಂಡು ಅಂದರೆ ಸ್ಟ್ಯಾಂಡಿಂಗ್. ಈಗ ನಿಮ್ಮ ಸ್ನೇಹಿತ ನಿಮ್ಮ ಹತ್ರ ಕೇಳ್ತಾನೆ, ಏನು ಮಾಡ್ತಿದ್ದಿ ನೀನು ಅಂತ. ಆವಾಗ ನೀವು ಹೇಳ್ತೀರಿ, ನಾನು ಬಸ್ ನಿಲ್ದಾಣದಲ್ಲಿ ನಿಂತುಕೊಂಡಿದ್ದೇನೆ ಅಂತ. ಆವಾಗ ನೀವು I am standing at the bus stop ಅಂತ ಹೇಳಬೇಕು. ಸರಿನಾ? ನಿಂತುಕೊಂಡಿದ್ದೇನೆ ಅಂತ ಹೇಳಲಿಕ್ಕೆ ಆಮ್ ಸ್ಟ್ಯಾಂಡಿಂಗ್ ಅಂತಾನೆ ಹೇಳುವಂಥದ್ದು. ಹಾಗಾಗಿ I N ಜಿಗೆ ಎರಡು ಅರ್ಥಗಳು, ಒಂದು ತಾ, ಒಂದು ಕೊಂಡು. ಸರಿನಾ? ಈಗ I am standing ಅಂದರೆ ನಾನು ನಿಂತುಕೊಂಡಿದ್ದೇನೆ. ಇದನ್ನು ನಾವು ಸಾಮಾನ್ಯವಾಗಿ ಹೀಗೆ ಕೂಡ ಹೇಳ್ತೇವೆ ಅಲ್ವಾ, ನಾನು ನಿಂತಿದ್ದೇನೆ ಅಂತ. ಈ ರೀತಿಯೂ ಹೇಳ್ತೇವೆ, ಈ ರೀತಿಯೂ ಹೇಳ್ತೇವೆ. ಹಾಗಾಗಿ I am standing ಅಂದರೆ ಈ ವಾಕ್ಯ ಕೂಡ ಆಗ್ತದೆ, ಈ ವಾಕ್ಯ ಕೂಡ ಆಗ್ತದೆ. ಇದರ ಜೊತೆ ಇನ್ನೊಂದು ವಾಕ್ಯ ಆಗ್ತದೆ, ಅದು ನಾನು ನಿಲ್ಲುತ್ತಾ ಇದ್ದೇನೆ ಅಂತ. ತಾ ಅರ್ಥದಲ್ಲಿ ಈ ವಾಕ್ಯ ಕೂಡ ಆಗುತ್ತದೆ.
ಸರಿನಾ? ಹಾಗಾಗಿ ಈ ವಾಕ್ಯವನ್ನು ಈ ರೀತಿ ಕನ್ನಡಕ್ಕೆ ಅನುವಾದ ಮಾಡಬಹುದು. ಇದರ ಅರ್ಥ ಏನು? ನಾನು ನಿಲ್ಲುತ್ತಾ ಇದ್ದೇನೆ, ನಾನು ಕುರ್ಚಿಯಲ್ಲಿ ಕೂತಿದ್ದೇನೆ, ಈಗ ಏಳುತ್ತಾ ಇದ್ದೇನೆ, ಈಗ ನಿಲ್ಲುತ್ತಾ ಇದ್ದೇನೆ. ಅಂದರೆ ನಿಂತಾಗ್ಲಿಲ್ಲ, ನಿಲ್ಲುತ್ತಾ ಇದ್ದೇನೆ, ಮಧ್ಯದಲ್ಲಿ ಇದ್ದೇನೆ ಅಂತ ಹೇಳುವಂಥದ್ದು. ಸರಿನಾ? ಸೊ ಈ ವಾಕ್ಯಕ್ಕೆ ಈ ಅರ್ಥಗಳು ಇದ್ದಾವೆ. ನೆಕ್ಸ್ಟ್, I am wearing ಅಂದರೆ ನಾನು ಧರಿಸಿದ್ದೇನೆ ಅಥವಾ ನಾನು ಧರಿಸುತ್ತಾ ಇದ್ದೇನೆ. ಇದು ಆಗ್ತದೆ, ಇದು ಆಗ್ತದೆ. ನಿಮ್ಮ ಸ್ನೇಹಿತ ನಿಮ್ಮ ಹತ್ರ ಕೇಳ್ತಾನೆ, ಏನು ಧರಿಸಿದ್ದಿ ಅಂತ. ಆವಾಗ ನೀವು ಹೇಳ್ತೀರಿ, ನಾನು ಒಂದು ಕೆಂಪು ಅಂಗಿ ಧರಿಸಿದ್ದೇನೆ ಅಂತ. I am wearing a red shirt ಅಂತ ನೀವು ಹೇಳ್ತೀರಿ. ಅಂದರೆ ನಾನು ಒಂದು ಕೆಂಪು ಅಂಗಿ ಧರಿಸಿದ್ದೇನೆ ಅಂತ. ಅದೇ ಈಗ ನಿಮ್ಮ ಸ್ನೇಹಿತ ನಿಮ್ಮ ಹತ್ರ ಕೇಳ್ತಾನೆ, ಏನ್ ಮಾಡ್ತಾ ಇದ್ದಿ ಅಂತ. ಆವಾಗ ನೀವು ಹೇಳ್ತೀರಿ, ನಾನು ಅಂಗಿ ಧರಿಸುತ್ತಾ ಇದ್ದೇನೆ ಅಂತ. ಅಂದ್ರೆ ಅಂಗಿಯನ್ನು ಹಾಕಿಕೊಳ್ಳುತ್ತಾ ಇದ್ದೀರಿ ಅಂತ. ಸೊ ಎರಡು ಅರ್ಥಗಳಲ್ಲಿ ನಾವು ಈ ವಾಕ್ಯವನ್ನು ಬಳಸಬಹುದು. ಆಯ್ತಾ? ನೆಕ್ಸ್ಟ್, I am sitting ಅಂದ್ರೆ ನಾನು ಕುಳಿತುಕೊಂಡಿದ್ದೇನೆ, ನಾನು ಕುಳಿತಿದ್ದೇನೆ, ನಾನು ಕುಳಿತುಕೊಳ್ಳುತ್ತಾ ಇದ್ದೇನೆ. ಈ ವಾಕ್ಯವನ್ನು ಮೂರು ರೀತಿ ಅನುವಾದ ಮಾಡಬಹುದು. ಇದು ಇದು ಒಂದೇ, ಇವೆರಡರ ಅರ್ಥ ಒಂದೇ, ಇದು ಬೇರೆ. ನಿಮ್ಮ ಸ್ನೇಹಿತ ನಿಮ್ಮ ಹತ್ರ ಕೇಳ್ತಾನೆ, ಏನ್ ಮಾಡ್ತಾ ಇದ್ದಿ ಅಂತ. ಆವಾಗ ನೀವು ಹೇಳ್ತೀರಿ, ನಾನು ಒಂದು ಪಾರ್ಕ್ನಲ್ಲಿ ಕುಳಿತುಕೊಂಡಿದ್ದೇನೆ ಅಂತ. I am sitting in a park ಅಥವಾ ಅಟ್ ಅ ಪಾರ್ಕ್. ಸರಿನಾ? ಕುಳಿತುಕೊಂಡಿದ್ದೇನೆ, ಅದು ನಿಮ್ಮ ಸ್ಥಿತಿ. ಅದೇ ಈಗ ನಿಮ್ಮ ಸ್ನೇಹಿತ ನಿಮ್ಮ ಹತ್ರ ಕೇಳ್ತಾನೆ, ಏನ್ ಮಾಡ್ತಾ ಇದ್ದಿ ಅಂತ. ನೀವು ನಿಂತುಕೊಂಡಿದ್ದೀರಿ, ಒಂದು ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತಾ ಇದ್ದೀರಿ. ಅಂದ್ರೆ ನೀವು ಕೆಳಗೆ ಬಗ್ಗಿ ಕುಳಿತುಕೊಳ್ಳುತ್ತಾ ಇದ್ದೀರಿ, ಕುಳಿತು ಆಗ್ಲಿಲ್ಲ, ಕುಳಿತುಕೊಳ್ಳುತ್ತಾ ಇದ್ದೀರಿ. ಆವಾಗ ನಾನು ಕುಳಿತುಕೊಳ್ಳುತ್ತಾ ಇದ್ದೇನೆ ಅಂತ ಹೇಳಬಹುದು. ಈ ಅರ್ಥವೇ ಬೇರೆ.
ಸರಿನಾ? ಹಾಗಾಗಿ ಈ ವಾಕ್ಯವನ್ನು ಈ ರೀತಿಯೆಲ್ಲ ಅನುವಾದ ಮಾಡಬಹುದು. ನೆಕ್ಸ್ಟ್, I am sleeping, ನಾನು ಮಲಗಿದ್ದೇನೆ, ನಾನು ಮಲಗುತ್ತಾ ಇದ್ದೇನೆ, ಈ ರೀತಿ ಅನುವಾದ ಮಾಡಬಹುದು. ನಾನು ಮಲಗಿದ್ದೇನೆ ಅಂತ ಹೇಳಲಿಕ್ಕಾಗುವುದಿಲ್ಲ, ನಿದ್ದೆ ಬಂದಿದ್ರೆ ನಾನು ಮಲಗುತ್ತಾ ಇದ್ದೇನೆ ಅಂತ ಹೇಳಬಹುದು, ಸರಿ ಅಲ್ವಾ? ಸೊ ಹೀಗೆ ತಾ ಹಾಗೂ ಕೊಂಡು ಅನ್ನುವ ಅರ್ಥ I N G ಪದಕ್ಕೆ ಇದೆ, I N G ಪ್ರತ್ಯಯಕ್ಕೆ ಇದೆ. ಅರ್ಥ ಆಯ್ತಾ? ನೆಕ್ಸ್ಟ್, ನಾವು ನಾಲ್ಕು ಸ್ಟ್ರಕ್ಚರ್ಗಳನ್ನು ಕಲ್ತ್ವಿ ಅಲ್ವಾ? ಸಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ, ಪ್ರಶ್ನೆಗಳನ್ನು ರಚಿಸಲಿಕ್ಕೆ, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ, ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಅಲ್ವಾ? ಈಗ ಪ್ರಶ್ನೆ ಹಾಗೂ ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರ್ ಉಂಟಲ್ವಾ, ಇವು ಇದು ಪ್ರಶ್ನೆಯ ಸ್ಟ್ರಕ್ಚರ್, ಇದು ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರ್. ಈಗ ಈ ಸ್ಟ್ರಕ್ಚರ್ಗಳ ಜೊತೆ ನಾವು why, where, what, how, when ಈ ಪ ಪ್ರಶ್ನಾರ್ಥಕಗಳನ್ನು ಬಳಸಿದರೆ ಪ್ರಶ್ನೆಗಳೇ ಆಗ್ತವೆ. ಉದಾಹರಣೆಗೆ, why am I sitting on the floor? Why ಅಂದರೆ ಏಕೆ, ಇದನ್ನು ಬಿಟ್ಬಿಡಿ. ಈಗ ಇಲ್ಲಿಂದ ನೋಡಿ, am I sitting on the floor? Am am I I sitting ವರ್ಬಿನ I N G ರೂಪ. ಸೊ ಇದು ಪ್ರಶ್ನೆಯ structure. Am I sitting on the floor ಪ್ರಶ್ನೆ. ಇದರ ಮೊದಲು ವೈ ಹಾಕಿದ್ದೇವೆ, ಏಕೆ ಅಂತ. ಹೀಗೆ ಹಾಕಿದಾಗ ಇದೊಂದು ಪ್ರಶ್ನೆ ಆಗ್ತದೆ, ನಾನು ನೆಲದ ಮೇಲೆ ಏಕೆ ಕುಳಿತಿದ್ದೇನೆ ಅಂತ. ಸರಿನಾ? ಇನ್ನೊಂದು ಉದಾಹರಣೆ, why am I standing near the door? ನಾನು ಬಾಗಿಲ ಬಳಿ ಏಕೆ ನಿಂತಿದ್ದೇನೆ? ವೈ ಅನ್ನು ಬಿಟ್ಟುಬಿಡಿ ಈಗ, ವೈ ಅಂದರೆ ಏಕೆ, ವೈ ಬಿಟ್ಬಿಟ್ಟು ಇಲ್ಲಿಂದ ನೋಡಿ, am am I I standing ವರ್ಬಿನ I N G ರೂಪ. ಆಮ್ I standing ಇದು ಒಂದು ಪ್ರಶ್ನೆ, ಪ್ರಶ್ನೆಯ structure. Am I standing near the door?
ಇದರ ಮೊದಲು ವೈ ಹಾಕಿದ್ದೇವೆ. ಹಾಕಿದಾಗ ಈ ಅರ್ಥ ಬಂದಿದೆ, ನಾನು ಬಾಗಿಲ ಬಳಿ ಏಕೆ ನಿಂತಿದ್ದೇನೆ ಅಂತ. ಸರಿನಾ? ಇನ್ನೊಂದು ಉದಾಹರಣೆ, How am I not speaking with my teacher? ನಿಮಗೆ ಗೊತ್ತಾಗ್ಲಿ ಅನ್ನುವ ಕಾರಣಕ್ಕೆ ಒಂದು ಸುಮ್ಮನೆ ಉದಾಹರಣೆ ಕೊಡ್ತಾ ಇದ್ದೇನೆ, ಇದಕ್ಕೆ ಅರ್ಥ ಇಲ್ಲ, ಆಯ್ತಾ? ಇಲ್ಲಿ ನೋಡಿ, ಆಮ್ ಬಂತು, ಐ ಬಂತು, ನಾಟ್ ಬಂತು, ಆಮ್ ಬಂತು, ಐ ಬಂತು, ನಾಟ್ ಬಂತು, ಆಮೇಲೆ ಸ್ಪೀಕಿಂಗ್ ವರ್ಬಿನ I N G ರೂಪ ಬಂತು. ಹಾಗಾಗಿ ಇದೊಂದು ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರ್. ಇದರ ಮೊದಲು ಹೌ ಹಾಕಿದ್ದೇನೆ. ಹೌ ಅಂದರೆ ಹೇಗೆ. ಹಾಗಾಗಿ ಈ ವಾಕ್ಯ ನಾನು ನನ್ನ ಶಿಕ್ಷಕರೊಂದಿಗೆ ಹೇಗೆ ಮಾತನಾಡುತ್ತಿಲ್ಲ ಅಂತ ಆಗ್ತದೆ. ಸರಿನಾ? Next, where am I not eating with my friends? Where ಬಿಟ್ಬಿಡಿ ಈಗ. Am I not, am I not, ಆಮೇಲೆ ಈಟಿಂಗ್ ವರ್ಬಿನ I N G ರೂಪ. ಹಾಗಾಗಿ ಇದೇನಾಯಿತು? ನಕಾರಾತ್ಮಕ ಪ್ರಶ್ನೆ ಆಯಿತು. ನಕಾರಾತ್ಮಕ ಪ್ರಶ್ನೆಯ ಮೊದಲು ವೇರ್ ಪದವನ್ನು ಬಳಸಿದ್ದೇವೆ. ವೇರ್ ಅಂದರೆ ಎಲ್ಲಿ. Where am I not eating with my friends ಅಂದರೆ ನಾನು ನನ್ನ ಸ್ನೇಹಿತರೊಂದಿಗೆ ಎಲ್ಲಿ ಊಟ ಮಾಡುತ್ತಿಲ್ಲ ಅಥವಾ ಎಲ್ಲಿ ತಿನ್ನುತ್ತಿಲ್ಲ, ಈ ರೀತಿ. ಅರ್ಥ ಆಯ್ತಾ? ಎಲ್ಲ ಕಡೆಯೂ ಹೀಗೆ ನೆನ್ಪಿಟ್ಕೊಳ್ಳಿ. ಈ ಒಂದು ಸ್ಟ್ರಕ್ಚರಿಗೆ ಮಾತ್ರ ಸೀಮಿತ ಅಲ್ಲ ಇದು. ಮುಂದೆ ನಾವು ಕಲಿಯುವಂತಹ ಎಲ್ಲ ಸ್ಟ್ರಕ್ಚರ್ಗಳಲ್ಲೂ ಪ್ರಶ್ನೆ ಹಾಗೂ ನಕಾರಾತ್ಮಕ ಪ್ರಶ್ನೆಯ ಸ್ಟ್ರಕ್ಚರ್ನ ಮೊದಲು ಇವುಗಳನ್ನು ಬಳಸಿದರೆ ಪ್ರಶ್ನೆಗಳನ್ನು ಮಾಡಬಹುದು. ಅರ್ಥ ಆಯ್ತಾ? ಸೊ ಇದನ್ನು ನಾನು ಪ್ರತಿ ವಿಡಿಯೋದಲ್ಲೂ ಮಾಡಿ ತೋರಿಸ್ತಾ ಹೋಗ್ತೇನೆ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ಹೇಳ್ಕೊಟ್ಟಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.